ಬಾಬುಗೌಡರು Yakshagana ರಂಗಕ್ಕೆ ಕಾಲಿಟ್ಟದ್ದು ಅಥವಾ ಕ್ಷೇತ್ರಕ್ಕೆ ಬಂದದ್ದು ಹೇಗೆ ಅಂತ ಹೇಳಿ, ನಿಮ್ಮ ಪ್ರವೇಶ ಆದದ್ದು ಹೇಗೆ?
ಹ್ಮ್. ಆಗೆಲ್ಲ ತಲೆ ಕೂದಲೆಲ್ಲ ಬಿಟ್ಟಿದ್ದೆ, ಒಂದು ಭ್ರಮೆ ಇತ್ತು ನನಗೆ, ಯಕ್ಷಗಾನದ ಕಲಾವಿದರಂದ್ರೆ ಕೂದಲು ಬಿಟ್ಟು ಇರುವುದು.
ಹೌದೌದು, ಹೌದು
ಅದು ಒಂದು ಅವಮಾನದ ರೀತಿಯಲ್ಲಿ ನನಗೆ ಒಂದು ಕೊರಗೆ ಇತ್ತು.
ಹೌದು. ಕೇಂದ್ರಕ್ಕೆ ಸೇರ್ಪಡೆಯನ್ನಗೊಳ್ತೀರಿ, ಅಲ್ಲಿ ನಾಲ್ಕು ತಿಂಗಳು ಹೆಜ್ಜೆಗಾರಿಕೆಯನ್ನೇ ಕಲ್ತ್ರಿ.
ಹ್ಮ್ ಹೌದು.
ಯಾರು ಗುರುಗಳಾಗಿ ಯಾರೆಲ್ಲ ಇದ್ರು? ಸುಂಕದಕಟ್ಟೆ ಮೇಳದಲ್ಲಿ ಸೇರ್ಪಡೆಗೊಳ್ತೀರಿ, ಅಲ್ಲಿ ಎಷ್ಟು ವರ್ಷ ತಿರುಗಾಟ ಮಾಡ್ತೀರಿ?
ಹ್ಮ್.
ತಿರುಗಾಟದ ಅನುಭವವನ್ನ ಹೇಳುದ ಯಾರೆಲ್ಲ ಇದ್ರು, ಹೇಗೆ ಅಂತ? ಸುಂಕದಕಟ್ಟೆ ಮೇಲೆ ಯಾಕೆ ಬಿಟ್ರಿ ಮತ್ತೆ ಅಲ್ಲಿಂದ ನಿಮ್ಮ ಪಯಣ ಎಲ್ಲಿಗೆ ಮುಂದುವರಿತು ಅಂತ ಹೇಳಿ. kateelu ಮೇಳಕ್ಕೆ ನೀವು ಇಪ್ಪತ್ತೊಂದನೇ ವರ್ಷದಲ್ಲಿ ಸೇರಿದ್ರಿ, ಒಂದು ತಿಂಗಳ ತಿರುಗಾಟ ಮಾಡಿ ಪುನಃ ಬಂದ್ರಿ, ಆಗುದಿಲ್ಲ ಅಂತ ಹೇಳಿ. ಮತ್ತೆ ಎಷ್ಟು ವರ್ಷಗಳನ್ನ ಬಿಟ್ಟು ಕಟೀಲಿಗೆ ಪುನಃ ಸೇರ್ಪಡೆ?
ಹಿಂದೆ ಹದಿನಾರು ವರ್ಷ ತಿರುಗಾಟ ಮಾಡಿ ಬಿಟ್ಟೆ ಬಿಟ್ಟೆ ಸಾಕು Yakshagana ಸಹವಾಸವೇ ಸಾಕು ಅಂತ ಬಿಟ್ಟು ಬಿಟ್ಟೆ.
ಸುಂಕದಕಟ್ಟೆ ಮೇಳವನ್ನ ಎರಡನೇ ಬಾರಿ ಸೇರಿ ಮತ್ತೊಮ್ಮೆ ಬಿಟ್ರಿ, ಮನೆಯಲ್ಲಿದ್ರಿ.
ಹ್ಮ್ ಹ್ಮ್.
ತದನಂತರ kateelu ಮೇಳಕ್ಕೆ ಪುನಃ ಹೇಗೆ ಮುಂದುವರೆದ್ರಿ ಅಂತ ಹೇಳಿ ಎಂಟು ವರ್ಷ ಗ್ಯಾಪ್ ಎಲ್ಲ ಆದ ನಂತರ Yakshagana ರಂಗದಲ್ಲಿ ನೀವು ಮೆಚ್ಚಿಕೊಂಡಂತಹ ವೇಷಧಾರಿಗಳಂತ ಕೇಳಿದ್ರೆ ಯಾರು? ಅತ್ಯಂತ ಮನಸ್ಸಿಗೆ ನೋವನ್ನು ತಂದಂತಹ ಒಂದು ಘಟನೆಯನ್ನ ಹೇಳೋದಾದ್ರೆ.